ಇಂದು ಬೆಳಿಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರತ್ನಾಕರ ಮನಗೊಂಡವರು, ದಿನಾಂಕ ಹದಿನಾಲ್ಕರಂದು ಸೋಮವಾರ ಬೆಳಿಗ್ಗೆ ಶ್ರೀ ಸಿಗಂದೂರು ಚೌಡೇಶ್ವರಿ ಸೇತುವೆ ಉದ್ಘಾಟನೆಯ ಕುರಿತು ಹೇಳಿಕೆ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಅತಿ ದೊಡ್ಡ ಕೇಬಲ್ ನೆಟ್ವರ್ಕ್ ಸೇತುವೆಯಾಗಿದ್ದು, ಈ ಒಂದು ಉದ್ಘಾಟನೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಬಿವೈ ಯಡಿಯೂರಪ್ಪನವರು, ಸಚಿವರಾದಂತಹ ಕಡಿಗೆರೆ ಅವರು, ಬಿವೈ ರಾಘವೇಂದ್ರ, ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ಬಿವೈ ವಿಜಯೇಂದ್ರ ಹಾಗೂ ರಾಜ್ಯದ ಬಿಜೆಪಿ ಶಾಸಕರು, ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಒಂದು ಕಾರ್ಯಕ್ರಮ ಕೊನೆಯ ಹಂತ ಮುಟ್ಟಲಿಕ್ಕೆ ಕಾರಣರಾದಂತಹ ಶ್ರಮಿಸಿದಂಥ ಯಡಿಯೂರಪ್ಪನವರು ಹಾಗೂ ಸಂಸದರಾದಂಥ ರಾಘವೇಂದ್ರ ಹರತಾಳ, ಹಾಲಪ್ಪ, ಮೋನಿಕಾ ಗಣ, ಬಿಜೆಪಿ ಮುಖಂಡರುಗಳು ಅವರು ತುಂಬಾನೇ ಶ್ರಮಪಟ್ಟಿದ್ದಾರೆ. ಹಾಗೇನೇ ಹಿರಿಯ ನಾಯಕರಾದ ದಂತಕಾಗೋಡು ತಿಮ್ಮಪ್ಪಾಜಿಯವರ ಸಹಾಯವನ್ನು ಕೂಡ ಒಂದು ಕಡೆ ಇದೆ ಎಂದು ನೇರವಾಗಿ ಹೇಳಿಕೆ ನೀಡಿದರು. ಉದ್ಘಾಟನೆಯ ನಂತರ ಸಾಗರದ ನೆಹರು ಮೈದಾನದಲ್ಲಿ ಬೃಹತ್ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಸಭೆಗೆ ರಾಜ್ಯಾದ್ಯಂತ ಮುಖ್ಯ ಅತಿಥಿಗಳು ಆಗಮಿಸಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರುವ ನಿರೀಕ್ಷೆಯಲ್ಲಿದೆ ಎಂದು ಶಿವಮೊಗ್ಗ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರತ್ನಾಕರ್ ಹೊನಗೋಡು ಇವರು ಸಾರ್ವಜನಿಕರಿಗೆ ಕರೆಯೊಂದಿಗೆ ಮಾಧ್ಯಮದವರಿಗೆ ಹೇಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ಅನಂತ ಘಟಕದ ಬಿಜೆಪಿ ಅಧ್ಯಕ್ಷ ಶಾಂತಪ್ಪ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗುರುರಾಜ ಕೆ, ಮಾಜಿ ಅಧ್ಯಕ್ಷರಾದ ಮೋಹನ್ ಮಂಜಪ್ಪ, ಇನ್ನೂ ಹಲವು ಘಟಕದ ಬಿಜೆಪಿ ಸದಸ್ಯರು ಪಾಲ್ಗೊಂಡಿದ್ದರು. ವರದಿ ರಮೇಶ್ ಡಿಜೆ, ಅನಂತಪುರಂ.
ಇವತ್ತು ಬಹಳ ವರ್ಷಗಳಿಂದ ಏನು ಮುಳುಗಡೆ ಆಗಿ, ಶರಾವತಿ ಮುಳುಗಡೆ ಆಗಿ ಆಚೆ ಕಡೆ ಬ್ಯಾಕ್ವರ್ಡ್ ತುಮರೆಯಲ್ಲಿ ಕೆಲವು ಈ ಕಡೆಯಿಂದ ಮುಳುಗಡೆ ಆಗಿ ಹೋದರು ಇದ್ದರು, ಮತ್ತು ಆ ಭಾಗದಲ್ಲಿ ಶಾಶ್ವತವಾಗಿ ಇದ್ದಂಥವ್ರು ಇದ್ದರು. ಆದರೆ ಅವ್ರಿಗೆ ಸುಮಾರು ಒಂದು ಅರವತ್ತೈದು ಎಪ್ಪತ್ತು ವರ್ಷದಿಂದ ಇವತ್ತು ಸಾಗರಕ್ಕೆ ಬರಬೇಕು ಅಂದರೆ ಅಥವಾ ಬೇರೆ ಕಡೆ ಹೋಗ್ಬೇಕು ಅಂದರೆ ಎಲ್ಲೋ ಒಂದು ಕಡೆ ಮೂವತ್ತು ನಲವತ್ತು ಕಿಲೋಮೀಟರ್ ಸುತ್ತಾಕಿ ಬರಬೇಕಾಗಿತ್ತು. ಇಲ್ಲಾಂದರೆ ಹಗಲೇ ಲಾಂಚಿಗೆ ಕಾದು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದು ಗಂಟೆ ತನಕ ಮಾತ್ರ ಇತ್ತು. ಇಂಥ ಸಂದರ್ಭದಲ್ಲಿ ಅನೇಕ ಜನ ಪಾಪ ಆ ಭಾಗದವರು ಜನಪ್ರತಿನಿಧಿಗಳಿಗೆ ಸಾಕಷ್ಟು ಮನವಿ ಮಾಡಿದರು, ಇವರು ಇಲ್ಲೊಂದು ಸೇತುವೆ ಮಾಡಬೇಕು ಅಂತೇಳಿ. ಆದರೆ ಭಾಳ ವರ್ಷಗಳಿಂದ ಆದರೂ ಸಹ ಅದು ಆಗಿರಲ್ಲ. ಆದರೆ ಇತ್ತೀಚಿನ ನಮ್ಮ ನಾಯಕ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರ, ನಮ್ಮ ಬಿ ವೈ ರಾಘವೇಂದ್ರ ಅವರು ಎಂ ಪಿ ಆದ ನಂತರ ಅದಕ್ಕೆಲ್ಲೋ ಒಂದು ಕಡೆ ಚಾಲನೆ ಕೊಟ್ಟರು. ಅದನ್ನು ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ಬೋದು, ಇಷ್ಟು ಜನರಿಗೆ ಇಷ್ಟು ಸಮಸ್ಯೆ ಇದೆಯಲ್ಲ, ಹೆಚ್ಚು ಕಮ್ಮಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನರಿಗೆ ಅದು ಸಮಸ್ಯೆ ಆಗಿತ್ತು. ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದು, ಗಡ್ಕರಿ ಅವರು ಗಮನಕ್ಕೆ ತಂದು, ಅವರು ರಾಷ್ಟ್ರೀಯ ಹೆದ್ದಾರಿ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಈಗಲೂ ಸಹ ಅವರು ಇದ್ದಾರೆ.
ಅವ್ರ ಗಮನಕ್ಕೆ ತಂದಾಗ ಅವರು ಇವರ ಒಂದು ಒತ್ತಾಯಕ್ಕೆ ಮಣಿದು, ಯಾಕಂದರೆ ಭಾಳ ಪ್ರೆಷರ್ ಆಗ್ತದೆ. ಯಾಕಂದರೆ ಕೇವಲ ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರಿಗೆ ಸುಮಾರು ನಾನ್ನೂರೈವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ಖರ್ಚಾಗಿದೆ. ಅಂಥ ಒಂದು ಅನುದಾನವನ್ನು ತಂದು, ಯಾಕಂದರೆ ಅದರಲ್ಲಿ ಲಾಭ ಇಲ್ಲ, ಆದರೂ ಸಹ ಆ ಜನ ವಂಚಿತರಾಗಬಾರ್ದು ಅನ್ನೋದಕ್ಕಾಗಿ ಇವತ್ತು ಸಂಸದರ ಪ್ರಯತ್ನ, ಯಡಿಯೂರಪ್ಪನವರ ಒಂದು ಪ್ರಯತ್ನ, ಮತ್ತು ಈ ಸ್ಥಳೀಯವಾಗಿ ಕಾಗೋಡು ತಿಮ್ಮಪ್ಪನವರು ಮತ್ತು ಹಾಲಪ್ಪನವರ ಒಂದು ಸಹಕಾರದೊಂದಿಗೆ ಇವತ್ತು ಸೇತುವೆ ಆಗಿ ಹದಿನಾಲ್ಕನೇ ತಾರೀಕಿಗೆ ಉದ್ಘಾಟನೆ ಇದೆ. ಅದ್ರ ಜೊತೆಗೆ ಅವರಿಗೆ ನಾನು ಈ ಮುಖಾಂತರ ಆ ಭಾಗದ ಜನರ ಪರವಾಗಿ, ಈ ಕ್ಷೇತ್ರದ ಪರವಾಗಿ ನಾವು ಅವರಿಗೆ ಅಭಿನಂದಿಸ್ತೀವಿ. ಇನ್ನೊಂದು ಕಡೆ ಸ್ವಾಗತಾರ್ಹ ಅಂದರೆ ಆ ಸೇತುವೆಗೆ ನಮ್ಮ ಸಂಸದರು ಮತ್ತು ಈ ನಮ್ಮ ನಾಯಕರಂತ ಹಾಲಪ್ಪನವರ ಜೊತೆ ಚರ್ಚೆ ಮಾಡಿದ್ರು. ಆ ಭಾಗದ ಜನರಿಗೂ ಎಲ್ಲೋ ಒಂದು ಕಡೆ ಒಂದು ಖುಷಿಯಾಗಲಿ ಅನ್ನೋದಕ್ಕಾಗಿ ಸಿಗಂದೂರೇಶ್ವರ ಸಿಗಂದೂರು ಸೇತುವೆ ಅಂತೇಳಿ ಇಡಬೇಕು ಅಂತೇಳಿ ಇಲ್ಲಿಂದ ಪ್ರಸ್ತಾವನೆ ಕಳಿಸಿದ್ದಾರೆ. ನನ್ನ ರಾಜ್ಯ ಸರ್ಕಾರಕ್ಕೂ ಸಹ ಇದನ್ನು ಕಳಿಸ್ಬೇಕು, ಕೇಂದ್ರ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಮೊನ್ನೆ ನಮ್ಮ ಸಂಸದರು ಹೇಳಿದ್ದಾರೆ ನಮಗೆ. ಅದಕ್ಕೆ ಸಿಗಂದೂರೇಶ್ವರಿ ಚ ಅಂತ ಏನು ಸೇತುವೆ ಅಂತ ಇಟ್ಟದಕ್ಕೆ ಬಹಳ ಸಂತೋಷ ಆಯಿತು ಅವರಿಗೆ. ಆ ಸಿಗಂದೂರು ದೇವ್ರ ಬಗ್ಗೆ ಇರೋಂಥ ಭಕ್ತಿ ಮತ್ತು ಕಾಳಜಿ ಇದನ್ನು ಎತ್ತಿ ತೋರಿಸ್ತು. ಮತ್ತು ಆ ಸಿಗಂದೂರೇಶ್ವರಿ ಸೇತುವೆ ಅಂತ ಇಟ್ಟದಕ್ಕಾಗಿ ನಾವು ಅವರಿಗೆ ಎಷ್ಟು ಅಭಿನಂದಿಸಿದ್ರು ಸಾಕಾಗಲ್ಲ, ಮತ್ತು ಅಭಿನಂದನೆಗಳು ನಾವು ಹೇಳಬೇಕಾಗುತ್ತೆ. ಆ ಕಾರಣಕ್ಕಾಗಿ ಈಗ ಹದಿನಾಲ್ಕನೇ ತಾರೀಕು ಕಾರ್ಯಕ್ರಮ ಇದೆ. ನಾವು ಆ ಕಾರ್ಯಕ್ರಮದಲ್ಲಿ ನಮ್ಮ ಈ ಸಾಗರ ಕ್ಷೇತ್ರದಲ್ಲಿ ಹದಿನಾಲ್ಕಕ್ಕೆ ನಾವು ಹದಿನಾಲ್ಕು ಇಲ್ಲ ಹದಿನಾಲ್ಕು ಹದಿನಾಲ್ಕು ಹದಿನಾಲ್ಕಕ್ಕೆ ಆ ಸಂದರ್ಭದಲ್ಲಿ ನಾವು ಎಂ ಪಿ ಅವರಿಗೂ ಸಹ ಅಭಿನಂದಿಸ್ತೀವಿ. ಸಿಗಂದೂರೇಶ್ವರಿ ಸೇತುವೆ ಅಂತ ನಾಮಕರಣಕ್ಕೆ ಅವರು ಶಿಫಾರಸು ಮಾಡಿದ್ದಕ್ಕಾಗಿ. ಅವರು ಈಗ ಸಾಕಷ್ಟು ಜನ ಈ ಮೊನ್ನೆ ಇಲ್ಲಿನ ಶಾಸಕರು, ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಸಂಸದರು ಹಾಲಪ್ಪನವರು ಹೋಗಿ ವಿಸಿಟ್ ಮಾಡಿ ಅಲ್ಲಿ ಯಾವಾಗ ಕಾರ್ಯಕ್ರಮ ಮಾಡಬೇಕು, ಹದಿನಾಲ್ಕಕ್ಕೆ ಡೇಟ್ ಫಿಕ್ಸ್ ಆಗಿತ್ತು ಅದು. ಆದರೂ ಸಹ ಒಂದ್ಸರಿ ಮಳೆ ಭಾಳ ಇರೋದ್ರಿಂದ ಅಲ್ಲಿ ಹೋಗಿ ವೀಕ್ಷಣೆ ಮಾಡಿ ಎಲ್ಲಿ ಕಾರ್ಯಕ್ರಮ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೋದಾಗ ಹೋಗಿ ನೋಡಿ ಆಮೇಲೆ ಸನ್ಮಾನ್ಯ ಗಡ್ಕರಿಜಿಯವರಿಗೆ ಮಾಹಿತಿ ಕೊಟ್ಟು ಇದು ಆಗಲೇಬೇಕು ಅಂತೇಳಿ ಮತ್ತೆ ಪುನಃ ಹದಿನಾಲ್ಕನೇ ತಾರೀಕಿಗೆ ಸಹ ಅವರು ಒಂದು ಸಮಯ ಕೊಟ್ಟಿದ್ದಾರೆ. ಇದನ್ನು ಹದಿನಾಲ್ಕಕ್ಕೆ ಸಮಯ ತಗೊಂಡು ನಮ್ಮ ಸಂಸದರು ಆ ಗಡ್ಕರಿ ಅವರಿಗೆ ಒತ್ತಡ ಹಾಕಿ ತಗೊಂಡದಕ್ಕೋಸ್ಕರ ಹದಿನಾಲ್ಕಕ್ಕೆ ಇವತ್ತು ಉದ್ಘಾಟನೆ ಮಾಡಿ ಆ ಜನರ ಇಷ್ಟು ವರ್ಷದಿಂದ ಇರೋಂಥ ಸಮಸ್ಯೆನ ನಿವಾರಣೆ ಮಾಡಿದ್ದಕ್ಕಾಗಿ ನಾವು ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತೀವಿ.
ಇನ್ನೊಂದು ಕಡೆ ಈ ಶಾಸಕರು ಹೇಳಿದ್ದಾರೆ, ಬಂದು ಸುಮ್ಮನೆ ಪೋಸ್ ಕೊಟ್ಟು ನೋಡ್ಕೊಂಡು ಹೋದರೆ ಆಗಲ್ಲ, ಇವರು ಇವರೇನು ಪ್ರಯತ್ನ ಅಲ್ಲ ಅದು, ನಮ್ಮ ಸರ್ಕಾರಗಳಿದ್ದಾಗ ಯಾವ ಸರ್ಕಾರ ಇದ್ದರೂ ಮಾಡ್ತಿದ್ರು ಅಂತ. ಇವರು ಸಹ ಸ ಈ ಕ್ಷೇತ್ರದ ಶಾಸಕರು, ಎಂ ಪಿ ಅವರಾದರೂ ಇಡೀ ಲೋಕಸಭಾ ಸದಸ್ಯರಾದಂಥವರು. ಈ ಕ್ಷೇತ್ರದ ಶಾಸಕರ ಹಿಂದೂ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಎರಡು ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಇವರು ಒಂದು ದಿವಸ ಚಕಾರ ಐತಿಲ್ಲ, ಜನ ಬಂದು ಕೇಳಿದರೆ ಏ ಅದೆಲ್ಲ ಆಗುತ್ತೆ, ಅದು ಅದಕ್ಕೆ ಸೇತುವೆ ಕಟ್ಟೋಕ್ಕಾಗುತ್ತೆ ಅಂತ ಹೇಳಿ ಉಡಾಪೆ ಮಾತಾಡಿದ್ರು ಬಿಟ್ಟರೆ ಅದಕ್ಕೆ ಹೌದಾ ಹಂಗಾರೆ ಇದಕ್ಕೆ ಸಂಬಂಧಪಟ್ಟಂಥ ಸಂಸದರ ಹತ್ರ ಅಥವಾ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಯಾರ ಹತ್ರನಾರು ಒಂದು ಚರ್ಚೆ ಮಾಡೋಣ ಅನ್ನೋ ಇದಕ್ಕೂ ಸಹ ಅವರು ಹೋಗಿರಲಿಲ್ಲ. ಇವತ್ತು ಸೇತುವೆ ಆಗಿದೆ, ಚೆನ್ನಾಗಾಗಿದೆ, ಹೋಗಿ ನೋಡ್ಕೊಂಡು ಫೋನ್ ಕೊಟ್ಟು ಬಂದ ಕೂಡಲೇ ಆಗಲ್ಲ. ಸಂಸದರು ಅಂಥ ಸೇತುವೆ ಕಟ್ಟೋಕ್ಕೂ ಪ್ರಯತ್ನ ಪಟ್ಟು ಕಟ್ಟಿದ್ದಾರೆ, ಸಾಬೀತುಪಡಿಸಿದ್ದಾರೆ. ಅದ್ರ ಜೊತೆಗೆ ಹಾಲಪ್ಪನವರು ಸಹ ಕೈ ಜೋಡಿಸಿದ್ದಾರೆ, ಅದು ಕಾಗೋಡು ತಿಮ್ಮಪ್ಪನವರು ಕೈ ಜೋಡಿಸಿದ್ದಾರೆ ಅದಕ್ಕೆ, ಆಯಿತಾ. ಯಾಕಂದರೆ ಇವರೆಲ್ಲ ಒಂದು ಬದ್ಧತೆ ಇದ್ದಂಥ ನಾಯಕರುಗಳು. ಹಾಗಾಗಿ ಅದಕ್ಕೆ ನಮಗೆ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಬ್ಬ ಲೋಕಸಭಾ ಸದಸ್ಯರು ಇಂತಿಂಥ ಇಂಥ ದೊಡ್ಡ ದೊಡ್ಡ ಕಾಮಗಾರಿಗಳಿಗೆ ಕೇಂದ್ರ ಸರ್ಕಾರದ ಅನುದಾನಗಳು ಬೇಕಾದಾಗ ಅದಕ್ಕೆ ಪ್ರಯತ್ನ ಪಡೋಂಥ ಸಂಸದರು ಸಿಕ್ಕಿದ್ದಕ್ಕಾಗಿ ಇಂಥವೆಲ್ಲ ಇಂಥವೆಲ್ಲ ಯಶಸ್ವಿ ಆಗಿದ್ದಾವೆ ನಮಗೆ ಇವತ್ತು. ಹಾಗಾಗಿ ಅಂಥ ಸಂಸದರನ್ನ ನಾವು ಇವತ್ತು ಆಯ್ಕೆ ಮಾಡಿದ್ದಕ್ಕೆ ಇಂಥವನ್ನೆಲ್ಲ ನಾವು ಇವತ್ತು ಕನಸು ನನಸು ಆಗ್ತಾ ಇದೆ ಇವತ್ತು ಸೇತುವೆಗಳೆಲ್ಲ. ಇಂಥ ಒಂದಲ್ಲ, ಇವತ್ತು ಏರ್ಪೋರ್ಟು ಕಟ್ಟಿದ್ದಾರೆ ಶಿವಮೊಗ್ಗದಂತಲ್ಲಿ, ಏರ್ಪೋರ್ಟ್ ಸಮೇತ ಕನಸಲ್ಲೇ ಇರಲ್ಲ ಅಂಥ ಏರ್ಪೋರ್ಟ್ ಸಮೇತ ಕಟ್ಟಿದ್ದಾರೆ. ರೈಲು ಒಂದು ಹೋಗೋ ಅಂಥವು ಐದಾರು ರೈಲು ಹೋಗಂಗೆ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಸ್ಟೇಟ್ಮೆಂಟ್ ನೋಡಿದೆ, ಒಂದೇ ಭಾರತನ ರೈಲು ಸಹ ಶಿವಮೊಗ್ಗದಿಂದ ಎಲ್ಲ ಕಡೆಯೂ ಪ್ರಾರಂಭ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಹೀಗಾಗಿ ಅವರ ಅಭಿವೃದ್ಧಿ ಬಗ್ಗೆ ಅವರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮತ್ತು ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿದ್ದಾರೆ. ಹಾಗಾಗಿ ಅಂಥವ್ರ ಬಗ್ಗೆ ಹೇಳೋಕ್ಕೆ ಈಗಿನ ಇಲ್ಲಿನ ಶಾಸಕರಿಗೆ ಯಾವುದೇ ನೈತಿಕತೆ ಇಲ್ಲ. ಈಗ ಆನಂದಪುರದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ನಾವು ಮೊನ್ನೆ ಹೋದಾಗ ಫ್ಲೈಓವರಿಂದ ಒಂದು ಭಾಳ ಸಮಸ್ಯೆ ಇತ್ತು. ಅದನ್ನು ಅವ್ರೇನು ಎಂ ಪಿ ಅವರು ನಾವು ಯಾರೂ ಅವ್ರ ಗಮನಕ್ಕೆ ತಂದಿರಲಿಲ್ಲ. ಆದರೂ ಸಹ ಎಲ್ಲೋ ಒಂದು ಕಡೆ ನಮ್ಮ ನಾಯಕರು ಹಾಲಪ್ಪನವ್ರು ಅವ್ರ ಗಮನಕ್ಕೆ ತಂದಿದ್ರೇನ ಎರಡು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ಆಲ್ರೆಡಿ ಶಾಂಕ್ಷನ್ ಆಗಿ ಟೆಂಡ್ರಿಗೆ ಹೋಗಿದೆ ಇಲ್ಲಿ. ಹಾಗಾಗಿ ಈ